ದೇಖ್ ದೇಖ್, ಹೆಂಗೈತಿ ನಮ್ಮ ಊರು. ಕೆತ್ನಾ ಗಾಡಿ, बहुत गाड़ी है ये, सबका गाड़ी हमारा है, हमारा. ಹಿಡ್ಕೋ.
ये क्या बे?
ಏ ಗಾಡಿ ಮಾಲಕ.
मळ बांध रे, मुझे कहीं लाए तू?
ಕ್ಯಾ ಬೋಲೆ?
क्या दिखा रहा तू ये?
ಕ್ಯಾ ಬೋಲೆ?
मळ बांध रे.
ಅಳು ಬಾಂದಿರಿ ಅಂದ್ರೆ ಏನು?
पुच्च मंग्या.
ಅಯ್ಯೋ ಅಯ್ಯೋ, ಮಾಲಕ ಚಲೋ ಅಲ್ಲ ಇದು.
यार मेरे हाथ में देखो.
I I I I, ಖುಷಿ ಆಗ್ಯದ ಮಾಲಕ, ನನಗ ಬಾಳ ಖುಷಿ ಆಗ್ಯದ.
हाँ. अरे गाड़ी सब मेरी आ कहता, एक भी गाड़ी गिलास नहीं आते रे. मुझे क्या मळ गिल समझे है क्या?
ಚುಪ್ರೆ.
ए क्या रे, मुझे भी चुप रे कहता.
ನೈ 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 ನಾನೇ ಏಯ್ ಧಕ್ ನಕ್ ಧಕ್ ನಕ್.
ಏ ಅವ ಗೀತಾನ್ ಗಂಡ ಕಲ್ಲಪ್ಪ ಅಲ್ಲ, ಹಿಂಗ್ಯಾಕ್ ಕುಣ್ಲತ್ತೆ ನೀವು ಹುಚ್ಚರಂಗ? ಯಾಕೋ ಹಿಂಗ್ಯಾಕ? ಏ ಕಲ್ಲಪ್ಪ ಹಿಂಗ್ಯಾಕ?
ಹಿಂಗ್ಯಾಕಂತೀಯಲ್ಲೋ, ಹಿಂಗ್ಯಾಕಂತೀಯಲ್ಲ, ನಾ ಎಲ್ಲಿದ್ದೆ ಈ ದಿನ?
ಗೋವಾ.
ಗೋವಾದಾಗ, ಗೋವಾದಾಗ.
ಹಾ.
ಆದ್ರ ನಾನು ಬರುದ್ರಾಗ ನನ್ನ ಹೆಂಡ್ತಿ ಹಡ್ದಾಳು, ಹಡ್ದಾಳ, ಮಗ ಆಗ್ಯಾನ ನನಗ ಮಗ.
ಅಲ್ಲೋ ನೀ ಗೋವಾದಾಗದಿ, ನಿನಗ ಮಗ ಆದ್ರೆ ನೀ ಯಾಕೆ ಕುಣಿಲತ್ತಿದಿ?
ಹ. ಹುರುಪು ಸುಖ ಹೆಚ್ಚಾಗ್ಯದ ನನಗ್.
ಹಾ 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 ಹಾ.
ಏ ನಾಚ್ರೆ ನಾಚುತ್ತೆ.
ಏ ಅವ ಯಾಕ ನಾಚ್ತಾನೋ, ನೀ ನಾಚು.
ಯಾಕೋ?
ಯಾಕ ನೀ ಗೋವಾದಾಗದಿ, ನಿನ್ ಹೆಂಡ್ತಿ ಹಡ್ದಾಳ ಅವ್ರಿಗೆ ನಾಚಿಸಲತ್ತಿ, ನಿನಗ ನಾಚಿಕೆ ಬರ್ಬೇಕು.
ಹ್ಮ್. ಏ ಏ ಏವ, ನಾ ಗೋವಾದಾಗಿದ್ರೆ ನನ್ನ ಹೆಂಡತಿ ಹಡ್ದಾಳ ಇಲ್ಲ, ಸಂತೋಷ ಹೆಚ್ಚಾಗ್ಯದಿಲ್ಲ ನನಗ.
ಹಾ.
ಕುಣಿಬೇ ಕುಣಿ.
ए क्या रे, क्या हुआ?
ಸುಬ್ರೆ ಏ ತೂ ಕುಣಿ.
ಏ ನಿನಗ ನಾಚಿಕೆ ಬರ್ತದಿಲ್ಲ ಕಲ್ಲಪ್ಪ.
ಯಾವ ಲೇವ ಮಾತಿಗೊಮ್ಮೆ ನಾಚಿಕೆ ಬರ್ತದಿಲ್ಲ, ನಾಚಿಕೆ ಬರ್ತದಿಲ್ಲ, ಏನಾತು?
ಅಲ್ಲೋ ಯಾರೊಬ್ರು ಕಳಿಬೇಕಲ್ಲತ್ತಿದೀನಿ ನಿಮ್ಗೆ ಕುಣದು.
ಯಾರ್ದಕ್ಕೋ? ಮಗ ಮಗ ಹುಟ್ಟ್ಯಾನ.
ಹುಟ್ಟೋಲ್ ಯಾಕೋ ಕುಣಿಲತ್ತಿದ್ ಯಾಕ ನೀ?
ಹ್ಮ್. ಏ, ಕುಣಿ ಯಾಕಂತಿದಿ? ಮಗ ಹುಟ್ಟಿದ್ದಕ್ಕ ಸಂತೋಷ ಹೆಚ್ಚಾಗಿದ್ದಕ್ಕ.
ಓ ಇವನ್ ಯಾಕೆ ಕರ್ಕೊಂಡ್ ಬಂದಿರಿ?
क्या बोलना बा, मुझे बुला लाए उन्हें.
ಏ, ತೂ ಚುಪ್ರೆ.
ಏ ಅವ್ರಿಗೆ ಚುಪ್ರಿ ಅತಿಯಲ್ಲೋ, ಯಾರು ಇವ್ರು?
ಏ ಇವ್ರೇ ಮಾಲಕ್, ಮಾಲಕ್ ಸಾವ್ಕಾರ್ ಸೇಠ್ಜಿ.
ಸೇಟ್.
ಹಾ, ನಾ ಇವ್ರ ಹತ್ರನ ದುಡಿಯಾಕಿದ್ದಾವ ಗೋವಾದಾಗ. ನಿನ್ ಜೋಡಿ ಏನ್ ಮಾತು, ಅಲ್ಲಿ ನಾನು ಹೆಂಡತಿ ಭೇಟಿ ಆಗ್ಬೇಕು, ಮಗನ್ ಹಡ್ದಾಳ.
ಏ ಹುಚ್ಚಿ ಹಿಡ್ದದ ಏನ್ ಇದಕ್ಕ? ತಾದಾನ್ ವರ್ಷಾನ್ಗಟ್ಲೆ ಗೋವಾದಾಗ, ಅವ್ನ ಹೆಂಡ್ತಿ ಇಲ್ಲಿ ಹಡ್ದಾಳ, ಕುಣ್ಕೋತ ಬಂದನ ಮಗ.
ಆಹಾ ಆಹಾ ಆಹಾ.
ಹಾ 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 ಹಾ.
ಹಾ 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 ಹಾ, ಏನ್ ನೋಡ್ಲತ್ತಿ?
ತಡಿ, ಇನ್ನೊಂದ್ ಸ್ವಲ್ಪ ಐತ್ ತಡಿ. ಅವ್ವ.
ಏನ್ ನೋಡ್ಲತ್ತಿ?
ಏನಿಲ್ಲವ, ಹೊಸ ಒಂದ್ ಪಿಕ್ಚರ್ ಬಂದೈತಿ, ಅದನ್ನ ನೋಡಕತ್ತಿದ್ನಿ.
ಮತ್ ಹಾ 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 ಮಾಡ್ಲತ್ತಿಲ್ಲ ಹಿಂಗ?
ಆ ಪಿಕ್ಚರ್ದಾಗ ಹಾ ಹಾ ಐತಿವ.
ಹಾ ಅಂದ್ರ ಏನು?
ಆ ಪಿಕ್ಚರ್ ಹೆಸ್ರ ಹಾ ಹಾ ಯವ್ವ.
ಆಯ್ತಾ, ಎದ್ದೇಳ, ನೋಡಿ ಸಾಕ, ನಿಮ್ಮ ಅಪ್ಪ ಬರ್ಲಾತನಂತ, ತಯಾರಾಗಿ ಹೇಳ.
ಅಪ್ಪ ಹೆಂಗಿರ್ತಾನಿವ? ಒಂದು ದಿನ ನೋಡಿಲ್ಲಲ್ಲ ಅವನ್ನ.
ಅಯ್ಯ ಜಿಟ್ಟಿ, ಹಳೆ ಜಿಟ್ಟಿ, ನಿನ್ ಹಡ್ದಾನಲ್ಲ, ಗವ್ವನ್ಯಾಗ ಇರ್ತಾನಲ್ಲ, ಅವ ಬರ್ಲಾತಾನ.
ಸಂಶಯನ ಬಂತ ನನಗ.
ಯಾಕು?
ಎಲ್ಲಿ ನೀ ಗೋವಾದ ಅವಾರ್ಡ್ ಒಂದು ತಿಳಿವರ್ತ ನನಗ. ಯಾರು ಹಡ್ದಾರ ಅವನನ್ನ?
ಅಯ್ಯಯ್ಯ, ಗಂಡಸರ ಹೆಂಗ್ ಹಡಿತಾರೋ ಮುಳ, ನಾನೇ ಹಡ್ದಿನಿ ನಿನಗ.
ಎಲ್ಲಿ ನನಗ್ ಬಾಳ ಮಾಡಿ ಆನ್ಲೈನ್ದಾಗ ಬಿದ್ದಿರ್ಬೇಕು ಅವನ.
ಜಿಟ್ಟಿ, ಹಳೆ ಜಿಟ್ಟಿ, ಎಲ್ಲಿದಾರೆ ಬೀಳೋಲ್ಯಾಕ, ಸುಮ್ ನಾಯಿಗತ್ಲೆ ಇಲ್ಲೇ ಬೀಳ, ಎಲ್ಲಿ ಹೋಗಾಕ್ ಹೋಗ್ಬೇಡ ಮನಿ ಬಿಟ್ಟ.
ಆಯ್ತಳವ, ಎಲ್ಲಿ ಹೋಗಂಗಿಲ್ಲ. ಅದು ಇನ್ನೊಂದ್ ಸ್ವಲ್ಪ ಅರ್ಧ ಉಳ್ದೈತಿ, ಒಂದಿಟ್ಟು ಡಾಟಾ ರೊಕ್ಕ ಕೊಟ್ಟು ಡಾಟಾ ಹಾಕ್ಸ್ಕೊಂಡ್ ಬರ್ತೀನಿ.
ಆಹಾ, ಪಿಕ್ಚರ್ ನೋಡ್ಲಾಕ?
ಆ ಅಲ್ಲೇವ.
ಹ್ಮ್.
ಹಾ ಹಾ, ಪಿಕ್ಚರ್.
ಆಹಾ ನೋಡ್ತ.
ಅಮರಗರ್. ಹೌದು, ನಾ ಬರೋದ್ರೊಳಗ ನಾನು ಹೆಂಡ್ತಿ ಮನಿ ಬದ್ಲಿ ಮಾಡ್ಯಾಳ ಏನ? ಏನ್ ಆ ಕಡಿದೈತೆ ಈ ಕಡಿದೈತೆ? ಹೇ, ಇದು ಪಲ್ಲಂಗ ನಂದ ಇದು. ಐತಿ, ಹೊರಗೆ ಹಾಕ್ಯಾಳ ಅಂದ್ರೆ ಈ ಕಡೆದಾಗ ಇರ್ಬೇಕು ಮನಿ. ಹೌದು, ಪಲ್ಲಂಗ ಯಾಕೆ ಹೊರಗೆ ಹಾಕ್ಯದ? ನಾ ಬರ್ತೀನಿ ಅಂತ ಗೊತ್ತಾಗ್ಯದ ಇಲ್ಲ ಇದಕ್ಕ? ಮಗನ ಹಡ್ದಾಳ, ಆ ಸಂತೋಷದಾಗ ಆಕಿಗೆ ಗೊತ್ತಾಗಿಲ್ಲ. ನನ್ನ ಮಗ ಮಗ ಮಗ.
कहाँ है रे घर?
ए चुप रे. मेरा मेरा कुत्ता, हाँ बहुत भारी कुत्ता है. हाँ ये मेरा घर है, मेरा घर है बेटा, बेटा ನನ್ ಮಗ.
कहाँ है रे बेटा?
हाँ चुप रे. हमारा घर है, हमारा घर है. हाँ ए उठ बे, ए क्या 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 बोल बे? हमारा घर है, ನಮ್ಮ ಮನೆ ಐತಿ ಮಗ, ನಾ ಮಾಲಕ ಇನ್ ಮೇಲೆ. ಏ ಶೇಠ, ನಿನ್ ಕೆಲಸ ಮುಗೀತು, ತುಮಾರ ಕಾಮ ಗಯಾ, ನೀ ಹೋಗು, ಹೋಗಿ ಫೋನ್ ಮಾಡು ಆರಾಮದಿ ಇಲ್ಲ ಅಂತೇಳಿ. ನಾ ಬರುತ್ತಾನ ನೀ ಬರ್ಬೇಡ, ನೀ ಬರುತ್ತಾನ ನಾ ಬರಂಗಿಲ್ಲ. ನಡಿ ನಡಿ, ಚಲ್ ಚಲ್. ಯಪ್ಪ, ಶೇಡ್ಜಿಗೆ ಹೆಂಗ್ ನಮೂನಿ ಮಾತಾಡಿ ಕಳ್ಸಿದ್ನಿ. ಎಲ್ಲಿ ಗೋವಾಕ್ ಹೋದಾಗ ಮಗ ನನ್ನ ಮಗಳು ಮಾಡ್ತಾನೆ ಏನ? ಹೌದು, ಇಲ್ಲಿ ಮಕ್ಕೊಂಡ ಇವ ಯಾರಿವ? ಇವನೈತಿ ನಂದೆಲ್ಲಿ ಒಳಗೈತೇನ? ಇದು ಯಾವ್ದೋ ಹೊರಗೆ ಬಂದು ಬಿದ್ದದ. ಏ ಹೇಳ, ಯಾವ ನೀನು?
ಹಾ ಹಾ ಅಂದ್ರೆ ಏನು ಅಲ್ಲೇ?
ನೀವ್ ಯಾರ್ರಿ?
ಏನೈತಿ ಮನಿ ಮಾಲಕಗ ನೀವ್ ಯಾರಿ ಅಂತ ಅಲ್ಲೇ? ಏಯ್, ನಾನು ಅಲ್ಲಿ ಅದಾಳಲ್ಲ ಒಳಗ, ಆಕಿ ಗಂಡ ಕೂಸ ಐತಲ್ಲ ನಂದದು.
ಆಹಾ, ಯಾವ್ದು?
ನಿಮ್ಮ ಅಪ್ಪಂದು. ಇವ ಯಾವ ಇವ?
ಯಾವ ಯಾವ
ಬ್ಯಾರೆ ಮನಿಗೆ ಬನ್ನಿ ಏನ?
ಯಾರ ಬಂದಾರಿಲ್ಲ?
ನನ್ನ ಮನಿ ಹೌದಾ ಅಲ್ಲಿದು?
ಹಾ, ರೊಟ್ಟಿ ತಗೊಂಬ, ರೊಟ್ಟಿ.
ಇವನೇ ಐತಿ ಪರ್ಕಾತಲ್ಲೋ.
ಒಂದ ತಗೊಂಬ, ನೋಡಿದ್ರೆ ಒಂದ ತಿನ್ನಂಗ ಕಾಣ್ತಾನ.
ಏ ಇವನವನು ಇವ ಏನ ಇಟ್ಟು ಹಾಕಿ ನೋಡಿದ್ರ ನಂದ ನಾನ ತರಿಸಿದ್ದೆ, ಇವಲ್ಲಿನೂ ನಾನ ತರಿಸಿದ್ದೆ, ಇವಷ್ಟು ನನಗೂ ಅದಾವು. ಹೆಣ್ಮಗಳ ಪರ್ಕಲ್ಲ ಏನ? ಏನೇ ಏನೇನಾರು ಏನೇ
ಯಾರಿ ಏನ್ ಅನ್ನಕತ್ತೀರಿ?
ನನ್ನ ಹೆಂಡತಿಗೆ ಹೇಳ.
ಯಾ ನಿನ್ ಹೆಂಡ್ತಿ ನಮ್ಮವ್ವಕ್ಕೆ. ನೀ ಯಾರು? ಯಾವ
ಇದು ಯಾವ್ದೋ ಬ್ಯಾರೆ ಬೀಜ ಕಾಣುತ್ತಪ್ಪ. ಇದು ನೋಡಿದ್ರೆ ಹಿಂಗ, ಅದು ಒಳಗೆ ಹೆಂಗೈತೆ ಏನಪ್ಪ?
ಯಾವ ಜಲ್ದಿ ಬಾ.
ತಡಿ ಒಪ್ಪ, ಇಟ್ಟಾಕ ಒದ್ರಾಡತ್ತಿ.
ತೊಂಬ. ಏ ತಗೋ, ಹಿಡಿ ತಿನ್ನು.
ತಗೋ
ಚಿಕನ್ ಪೀಸ್ ಇದ್ರೆ ಹಾಕು.
ಏ ತಿಂದೋಗ.
ಏನೈತಿ ಏನಿದೆ? ನನ್ನ ಮನೆಗೆ ನಾ ಬಂದೀನಿ, ರೊಟ್ಟಿ ಚಟ್ನಿ ಹಚ್ಕೊಂಡು ಬಂದಾರ. ಏನ್ ನನ್ನೇನು ಭಿಕ್ಷುಕನ್ ಮಾಡಿದ್ರೆ ಏನ? ಅಯ್ಯ ಅಲೇ, ಯಾಕೋ ಅಲೇ,
ರೀ.
ಇದು ಯಾವ್ದಿದು?
ಇದು ನಿಂದ, ನಿನ್ ಮಗ,
ಯಾವ ಯಾರು?
ನಿಮ್ಮ ಅಪ್ಪ.
ಅಪ್ಪ ಅಂದ್ರ ಹಿಂಗ ಇರ್ತಾನ?
ಹಾ, ಮತ್ ನೀ ಹೆಂಗ್ ಹೇಳಿದಿ?
ಇಲ್ಲ,
ಆ ಮಗ್ಗ ಸಂಜಾರಪ್ಪ ಬ್ಯಾರೆ ಗತಿ ಅದಾನಲ್ಲ.
ಏ, ಮುಖ ಬ್ಯಾರೆ ಬ್ಯಾರೆ ಇರ್ತಾವು.
ಹ್ಞೂ, ಮತ್ತ ಇವನ ನಮ್ಮಪ್ಪ.
ಇವನ ನಿಮ್ಮ ಅಪ್ಪ. ಮತ್ತೆ ನಾವ ಆಗೋದಿತ್ತೆ ನಿಮ್ಮ ಅಪ್ಪ.
ಮತ್ತ ಅವ್ರ ಪ್ಯಾಂಟ್ ಹಾಕೋತಾನ, ಇವ ಒಲಿ ಹಾಕೊಂಡಾನ.
ಎದ್ರ ಒಲೆ?
ಆಗ ಇದೇನಿದು ದೋತ್ರ ಹಾಕೊಂಡಾನ.
ಏ ಗಪ್ಪು, ಅವ ಗವ್ವಾಕಿರ್ತಾನ.
ಇವ ಎಲ್ಲಿರ್ತಾನ ಅಪ್ಪ?
ಗವ್ವ ನನಗ್ ಗೊತ್ತ?
ಅವ ಅಪ್ಪ ನೀವ?
ನಿನ್ನ ಮಗ
ಹ್ಞೂ, ನಿಮ್ ಮಗ ರೀ.
ನನಗೆ ಹುಟ್ಟ್ಯಾನ?
ನಿನಗ ಹುಟ್ಟಿನಪ್ಪ.
ಇಲ್ಲ, ಮಂದಿ ಹುಟ್ಟ್ಯಾನ, ನಿಮಗೆ ಹುಟ್ಟ್ಯಾನ.
ಸಂಶಯನ ಬಂತಪ್ಪ.
ಯಪ್ಪ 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 ಯಪ್ಪ, ನಂಗೆ ರೊಕ್ಕ ಕೊಡ, ಅಂಗಡಿಗೆ ಹೋಗ್ತೀನಿ.
ಹಾ ಏನಪ್ಪ? ಅಯ್ಯೋ ಅಯ್ಯೋ, ಇನ್ನ ಕಾಲರ ಇಟ್ಟೀನಿ, ಒಳಗೆ ಹೋಗಿಲ್ಲ, ಈಗ ರೊಕ್ಕ ಅಂತೀಯಲ್ಲಲೇ ಅಪ್ಪ.
ಯಾವ ಕೊಡೋ ನೀವ.
ಏ ಕೊಡ್ತಾರೆ ನಿಮ್ಮ ಅಪ್ಪ, ನಿನ್ ಮ್ಯಾಗ ಜೀವ ಅದಾನ ರೀ.
ಹ್ಞೂ
ಯಾವಾಗ ಬಂದ್ರಿ ನೀವು?
ಹಾ
ಹಿಂಗ್ಯಾಕ್ ಹೊಟ್ಟಿ ಬೇಡತ್ತೀರಿ ಮನಿಗ್ ಬಂದ ನೀವು?
ಯಾರು ಇದೈತಲ್ಲ ಪೀಸು, ಗುರುತು ಹಿಡ್ದಿಲ್ಲವ.
ಏ ಅದೇ ಹಂಗ ಗುರ್ತಾ ಹಿಡಿತೈತಿ? ಇದೇ ಫಸ್ಟ್ ನಿನಗ್ ನೋಡಿದದು.
ಹೌದು
ಹ್ಞೂ ಯವ್ವ,
ಹೌದು, ನನ್ನಂತದ ಹಡಿ ಅಂದ್ರೆ ಬ್ಯಾರೇನ ಹಡ್ದಿಯಲ್ಲ.
ಏ ನೀವಿಬ್ರು ಸೇಮ್ ಅದಿರಪ್ಪ. ಎದ್ ನಿಂದ್ರ ನೀ, ಇವನು ಎದ್ ನಿಂದ್ರಲಾಕ್ ನೋಡ್ ನೀ. ಎದ್ ನಿಂದ್ರ ನೋಡಲ್.
ನೋಡಪ್ಪ.
ಆತಾಳ, ನಡಿ ಒಳ ನಡಿ.
ಯಪ್ಪ, ಒಳಗೆ ಇಕ್ಕಟ್ಟು ಹೋಗಾತಂತ ಇನ್ನೊಂದ್ ಸ್ವಲ್ಪ ಅರ್ಧ ಐತಿ. ಆಹಾ ಪಿಕ್ಚರ್ ನಂಗೆ 1 GB data ಹಾಕು.
ಆ.
ನೀನು ನಿಮ್ಮ ಅಪ್ಪಗೂ ಚಾಲು ಮಾಡಿ ಯಾಹ ಅನ್ಕೋತ.
ಆಹಾ ಪಿಕ್ಚರ್. ಅವನು ಆಹಾ ನೋಡ್ತಾನೆ ಇವ ಅಪ್ಪ.
ಏ ಯಾವ ಇವಲೇ, ನಾ ಗೋವಾಕ್ ಹೋದಾಗ ನೀ ಏನೇನ್ ಮಾಡಿ ಇಲ್ಲಿ? ಮಾತಿಗೊಮ್ಮೆ ಹಾ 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 ಅಂತ ನೀವ ಏನಿದ್ರ ಹಕ್ಕಿಕತ್ತ ಹಾ ಹಾ.
ಯಪ್ಪ, ನನ್ಕಿ ನೀನೇ ಚಂದ ಮಾಡ್ತಿ, ನೀನು ನೋಡಿ ಅಣ್ಣ.
ಯಾವ್ ನೋಡ್ತೇಲೆ?
ಯಪ್ಪ, ಪಾರ್ಟ್ 1 ನೋಡಿ, ಪಾರ್ಟ್ 2 ನೋಡಿ.
ಅಯ್ಯೋ ಇವನವನ, ಅದು ಗೊತ್ತೇ ಆಗಂಗಿಲ್ಲಲೇ ನನಗ. ಒಂದು ಎರಡು. ಏ ನಿನ್ನ ಮಗ್ಗ ಸಾಲಿಗಿಲಿ ಕಲಿಸಿ ಇಲ್ಲ ಏನ್ ಬೇರೆ ಹಾ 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 ಅನ್ಸ್ಕೊಂತ ಕುಂತೀಯ? ನಡಿಯಲೇ ನಡಿ, ತಗೋ ಬ್ಯಾಗ್ ತಗೋ.
ಹ್ಮ್, ಬರ್ರಿ.
ಗಂಡ ಬಂದೀನಿ ಅಂದ್ರೆ ಏನು? ನಡಿ ಒಳಗ.
ಯಪ್ಪ, ಡಾಟಾ.
ಅಯ್ಯೋ ಇವನವನ, ಅವನ ಡಾಟಾ ಹೊಳ್ಳಿ ಬಂದು ಹಾಕ್ತೀನಿ.
ಬರ್ರಿ ಬರ್ರಿ ಬರ್ರಿ.
ಯಪ್ಪ, ಆಹಾ.
ರೊಟ್ಟಿ ತೊಂಬ.
ಯಪ್ಪ, ಆಹಾ.
ಸುಮ್ಮನೆ ಇರುಳಿ ಇವನ್ ಹೇಳ್ತಿ.
ನೀ ನಮ್ಮ ಅಪ್ಪ ಇಲ್ಲ, ಡಾಟಾ ಹಾಕಿಸ್ ನನಗೆ ಇನ್ನೊಂದ್ ಸ್ವಲ್ಪ ಅರ್ಧ ಉಳ್ದೈತಿ.
ಹಾಕಿಸ್ತೀನಿ, ಜರ ತಡ್ಕೋ. ಅಕ್ಕಿ ನೋಡಕ್ಕಿ ಒಳಗ ನನಗ್ ಬಿಟ್ಕೊಟ್ಟು ಅಲ್ಲು. ಏ ಇವನವನ್, ಇದು ಯಾಕ ಗದ್ಲಕ್ಕ ಬೀಳಂಗ್ ಕಾಣುತ್ತ. ಏ ಬ್ಯಾಗ್ ತೊಂಬ, ಸುಮ್ಮನೆ ನಾ ಹೊಳ್ಳಿ ಗೋವಾಕ ಹೋಗ್ತೀನಿ.
ಯಪ್ಪ, ಆಹಾ.
ಅಯ್ಯೋ ಅಯ್ಯೋ, ಸಾಯಿ ಹೊಡಿತಾನಿವ.
ಯಪ್ಪ.
ಏ ಅಪ್ಪನಾರು ಎಲ್ಲಿ ಐತಾರ ಹಾಕಿ ಬಿಡ್ತೀನಿ.
ಯಪ್ಪ.
ಹಾ.
ಆಹಾ.
ಏ ಆ ಆಹಾ ಆಹಾ ಶಾಣೆವ.
ಆಹಾ. ಆಹಾ.
ನಾ ಒಳಗ ಆಹಾ ಅಂತೀನಿ, ನೀನು ಪಲಕ್ನ ಓಡಿ ಬಂದು ನಕ್ಕೊಂತ ನಿಂದ್ರು.
ಹ್ಮ್. ಹ್ಮ್.
ಆಮೇಲೆ ಡಾಟಾ ಬೀಳ್ತದ, ಅವಾಗ ಆಹಾ ಅಂತ ಶುರು ಮಾಡಪ್ಪ.
ಬಿದ್ಮೇಲೆ ಆಹಾ ಬರುತ್ತಿಲ್ಲಪ್ಪ.
ಹ್ಞೂ ಹ್ಞೂ, ಬರ್ತದ ಅಪ್ಪ.
ಆಹಾ.
ಬರ್ಲೇನ?
ಹ್ಮ್.
ಹ್ಞೂ.
ಆಹಾ. ಯಪ್ಪ, ರೊಟ್ಟಿ ತಿನ್ಕೋತ ಕುಂತಿರ್ತೀನಿ.
क्या है कि बाप जोरू पास तो गया नहीं, कब आता है क्या है कि मुझे तो आओ भी नको, फोन भी करो नको कहे। अब देखना आगे क्या आता क्या आना।
ಓ ಶೆಟ್, ನಮಸ್ಕಾರ ರೀ.
नमस्कार, बोलो।
ಎಲ್ಲೇನ್ರಿ ಕಲಾಪ?
गया जोरू के पास है, आता हूँ नहीं आता हूँ क्या भी बोला नहीं उन्हें।
ಏ ಬರ್ರಿ, ಬರ್ತಾನ ಬರ್ರಿ.
तो मैं जा रहा हूँ।
ಮತ್ತೆ ಕೆಲ್ಸಕ್ಕೆ ಸಿಕ್ಕಂಗೆ ಅಡ್ವಾನ್ಸ್ ಕೊಟ್ಟಿರ್ತೀರಿ, ಅವ್ರಿಗೆ ಬಿಟ್ಟು ಹೋದ್ರೆ ಹೆಂಗ್ ನಡೀತದ?
नहीं आता हूँ कहे, एक हफ्ता छोड़ को।
ಬರ್ರಿ ಬರ್ರಿ, ನಾ ಹೇಳ್ತೀನಿ. ನೀವು ಅವ್ರನ್ನ ಬಂದ್ ನೆತ್ತೊಳೆ ಬಂದಿರಲ್ರಿ, ತೀರಾ ಹುಚ್ಚು ನೀವು.
क्या करते हैं बा, ऐसा चाहे।
ಐಸಾ ಕೈಸಾ ಅಂದ್ರೆ ಬರ್ದಲ್ಲ ಅವ, ಬೈತಾ ಬೈದ್ ಕಳಿಸ್ತೀನ.
कन्नड़ा कन्नड़ा नहीं आता हमको।
ನೀವೇನು ಕಾಳಜಿ ಮಾಡ್ಬೇಡ್ರಿ, ಅವ ಒಳ್ಳೆ ಮನುಷ್ಯ ಅದಾನ. ಕಲಾಪ, ಏ ಕಲಾಪ,
ಬಾರಪ್ಪ. ಇವ ಯಾರು? ಇವನ ನಮ್ಮ ಯಾರನೇ ಅಪ್ಪ?
ಏ ನಿಮ್ಮ ಅಪ್ಪ ಗೋವಾದಿಂದ ಕರ್ಕೊಂಡ್ ಬಂದಿದ್ದಲ್ಲ ಜೋಡ, ನಿಮ್ಮ ಅಪ್ಪನ ಶೇಟ್ ಒಲೇವ, ನಿಮ್ಮ ಅಪ್ಪನ ಶೇಟ.
ಹಾ. ಸೇಟ ನೀವ?
ಹಾ.
ಎದಕ್ ಬಂದಿರಿ ಇಲ್ಲಿ?
ಕುಂದರಿ ಕುಂದರಿ.
ಕೂತ್ ಮಾತಾಡ್ದಲ್ಲ, ನಿಂತ್ ಮಾತಾಡ್ರಿ.
ಏ ನಿಮ್ಮ ಅಪ್ಪ ಕರ್ಕೊಂಡ್ ಹೋಗ್ಲಕ್ ಬಂದಾರೋ ಕಿಸಬಾಯಿ.
ನಮ್ಮಪ್ಪ ಇನ್ನ ಡಾಟಾ ಹಾಕಿಲ್ಲ, ಬರಂಗಿಲ್ಲವ ಹಂಗ.
ಏ ಕರಿ ಒಲೆ, ಕರಿ ಬಂದಲ್ಲ,
ಕರಿತೀನಿ ತಡಿ, ಏನ್ ಬಿಡ್ಯಾಕ್ ಬರ್ತೇನ್?
ಕರಿ ಮತ್ ಜಲ್ದಿ.
ಕಲಪ, ಏ ಕಲಪ.
ಯಾವಲ್ಲ ಅವ ಸುಮಾರು ನನ್ನ ಮಗ? ಏ ಅವನವನ, ಈಗ ನನ್ನ ಮಗ್ಗ ಡಾಟಾ ಹಾಕ್ಬೇಕಂತ ನಾನ್. ಏ ಉಟ್ಬೆ, ತೂ ಬೈಟ್ ಬೇ, ತೂ ಉಟ್ ಬೇ.
ಹೊಳ್ಳಿ ಯಾಕೆ ಬಂದ ನೀವ?
ಏ ನಾನೇ ಕರ್ಕೊಂಡ್ ಬಂದಿನ ಹೋಗಲ್ಲಪ್ಪ.
ಬಿಡ್ಲಿ ಅನ್ನೊಂದು ಗಜ್ಜು.
ಯಾಕ?
ಇನ್ನೂ ನಾವು ಈಗ ಬಂದ ಅಂದ್ರೆ ಎಳ್ಕೊಂಡು ಹೋತಾನ ಲೇವ ನನ್ನ.
ಕೊಟ್ಟಾನ ಮತ್ ಒಯ್ಯವನೇ ಅವ.
ಯಪ್ಪ ಆಹಾ.
ಅಯ್ಯೋ ಅಯ್ಯೋ, ನಾವು ನನ್ನ ಅಂದ ನನಗೆ ಹತ್ಯದ, ನಿಂದ ನಿನಗೆ ಹತ್ಯದ.
ಆಹಾ.
ಸುಮಾರು ಇರಲಿ ಅಪ್ಪ. ಹ್ಞೂ
ಡಾಟಾ ಹಾಕಿದಿ?
ಏನು ಕಲ್ಲಪ್ಪಣ?
ಹಾಕ್ತೀನಿ ಸುಮ್ಮನೆ.
ಹಾ ಹಾ.
ನನ್ನ ಬೀಜ.
ನಿನ್ನ ಮಗ ಅವ.
ಮತ್ತೆ
ಕುಂದ್ರಲಿ ಏನ್ ಮಾಡ್ಲೆ? ಅಯ್ಯಪ್ಪ.
ಉಟ್ಬೆ ಅಲ್ಲ ಕುಂದ್ರು, ಅದು ಬಾಯ್ಪಾಟ್ ಆಗ್ಯದ ಅವ್ರ ಜೋಡಿ ಕೂಡಿ ಕೂಡಿ.
ಮತ್ತ ಅವ್ರಿಗೆ ಎಬಸಲತ್ತಿದಿ, ನಿಮ್ಮ ಮಾಲಕ್ ಎಬಸಲತ್ತಿದಿ, ನಮ್ಮನ್ನ ಎಬಸದ ಎಟ್ಟೋತ್ ನೀ.
ನಮ್ಮೂರಿಗೆ ಬಂದೇನಿ.
ನಿಮ್ಮ ಊರಿಗೆ ಬಂದಿದ್ದೆ ತಿಳಿ ಮಾಡ್ಲತ್ತಿದಿ.
ಮತ್ತೆ ಅವಂದ ಯಾಕ?
ಅದು ಹೋಲಿ ಬಿಡು, ಹುಡುಗ ದೊಡ್ಡದಾಗ್ಯದ.
ಮನಗಂಡ್ ನೋಡಿ ಹೆಂಗಾಗ್ಯಾನ.
ಯಪ್ಪ ಡಾಟಾ.
ತೋ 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 ತೋ.
ಇಲ್ಲ, ಈ ಹುಡುಗ ಹೆಂಗ್ ಹುಟ್ಟ್ಯದ ನಿನಗೆ ಗೊತ್ತಾರೆ ಅದನ್ನ?
12 GB.
12ರಾಗ ಹುಟ್ಟ್ಯಾನತ್ ನೋಡು.
ಸುಮ್ಮನೆ ಇರಲಿ ಅವ ಅಮಂಗಳ ಮಾತಾಡಿ ಮಾತು. ನಿನ್ನವು ನಿನಗೆ ಏನಾರ ಮಾಡ್ಲಿ ಅಂತಿನ್ನ. ಏನಿಲ್ಲ, ನನ್ನ ಮಗನೇ ಇವ.
ನಿನ್ನ ಮಗನೇ ಇರೋಲ್ಯಾಕ ಗೀತಾವಕ್ಕ ಕರಿ.
ಏ ಏನೇ?
ನೀ ಕರಿಬಾ, ನಾ ಕರಿ. ಯವ್ವ ಯವ್ವ, ಕಲ್ಲ ಪದ್ರಕತ್ತನ್ ಬಾ.
ಅಯ್ಯೋ ನೋವು.
ನೀ ಡಾಟಾ ಆಗೋ ಮಟ್ಟ ನಾ ಅಪ್ಪ ಅನ್ನಂಗಿಲ್ಲ.
ಹ್ಞೂ ಆತ.
ಕಲ್ಲಪ್ಪ.
ಗೀತಾವಕ್ಕ ಖರೆ ಹೇಳು, ಇವ ನಿನ್ನ ಮಗ?
ಹ್ಞೂ, ನನ್ ಮಗನೇ.
ಖರೆ ಹೇಳು, ಒಂದ್ ದಿವ್ಸ ನಾನು ಮುಂದೆ ಏನ್ ಹೇಳಿದೀನಿ?
ಯಪ್ಪ, ಅದ್ಯಾಕ ಯಪ್ಪ ಅಣ್ಣ ಮಾತೀಗ? ಅವ್ರಪ್ಪ ಬಂದಾನ ಮೊದ್ಲೇನೆ.
ಅವ್ರ ಅಪ್ಪನ ಮೂರು ಮಂದಿ ಎಲ್ಲ ಅವನ ಮ್ಯಾಗ ಸಂಶಯ ಮಾಡ್ಲತ್ತಾರ.
ಏನತ್ತ?
ಕಲ್ಲಪ್ಪ ಗೋವಾದಾಗ ಅದಾನ, ಇವನಿಗೆ ಹೆಂಗ್ ಹುಟ್ಟದ ಮಗ? ಇದ್ದುದಿದ್ದಂಗ ಹೇಳಿ ಬಿಡೋಲ್ಲ.
ಹೇಳಿಲ್ಲ, ಇವ ನನ್ನ ಮಗನ, ನನಗ ಹುಟ್ಟ್ಯಾನ.
ಹ್ಮ್.
ಸುಳ್ಳು ಹೇಳ್ಬೇಡ, ಮಂದಿ ಅಣಕ ಮಾಡಕತ್ತಾರ ಊರಾಗ ಅಡ್ಡಾಡಿದ್ರ. ಹೇಳು ಏನು?
ಗೀತಾವಕ್ಕ ಇದ್ದುದಿದ್ದಂಗ ಹೇಳು, ಯಾಕೆ ಟೆನ್ಷನ್ ಮಾಡ್ಕೊಲತ್ತಿದಿ?
ಹಾ, ಹೇಳ್ತೀನಿ ತಡ್ರಿ ಯಪ್ಪ.
ವಾ.
ನೀವ್ ಒಳಗ್ ಹೋಗು.
ಯಪ್ಪ, ಹಾಸ್ಪಿಟಲ್ ಕನೆಕ್ಟ್ ಮಾಡ.
ಹಾ ಹಾ, ಮಾಡ್ತಾನೆ, ಒಳಗ್ ಹೋಗು.
ಹಾ,
ರೀ, ಅವನ್ ಮುಂದ ನಾ ಹೇಳಿಲ್ಲ. ಅವ ನಿಮ್ ಮಗನೂ ಇಲ್ಲ, ನನ್ ಮಗನೂ ಇಲ್ಲ. ಕಂಟ್ಯಾಗ ನನಗ ಸಿಕ್ಕಾನವ. ಅವನ್ ಮುಂದ ಹೇಳಾಕ್ ಹೋಗ್ಬ್ಯಾಡ್ರಿ. ನನ್ ಮಗ ಆತ ನಾ ಪಾಲ್ಸಿನವ್ನಿ.
ಇಲ್ ಬಿಡಲೆ, ಯಾರ ಮಗ ಇದ್ರೆ ಏನಾಯ್ತು? ಇಬ್ಬರ ಮಗನೇ ಒಬ್ಬನೇ ಅಲ್ಲ. ಇರುನು, ಚಂದಾಗಿ ಬೆಳೆಸುನು, ಸಾಲಿ ಕಲ್ಸುನು, ಇರ್ಲಿ. ಅವನೇ ಮುಂದೆ ನಮಗ್ ದುಡಿದು ಹಾಕ್ತಾನೆ, ಯಾಕೆ ಚಿಂತೆ ಮಾಡುದು? ಇಲ್ಪ.
ಈಗ ತಿಳಿತ್ ನೋಡ ನಾನು ಗೀತಾವಕ್ಕ, ನನಗ ಕಲ್ಲಪ್ಪ ಹೊಟ್ಟೆ ಬರ್ಲಾಗಿದ್ದ, ಬರ್ಲಾರ್ಕ ಮಗ ಹುಟ್ಟ್ಯಾನ ಬಾ ಅಂತ ಹೇಳಿ ಅವನಿಗೆ ಕರ್ಸಿದೆ.
ಹ್ಮ್. ಹ್ಮ್.
ಅವನು ಹುರುಪಿರಿ ಬಂದಾನ, ಅವನದು ತಪ್ಪಿಲ್ಲ, ನಿಂದು ತಪ್ಪಿಲ್ಲ.
ಹ್ಮ್.
ಯಾಕಂದ್ರ ಇಂಥ ಮಕ್ಕಳಿಗೆ ಭಾಳ ಬಿಟ್ಟು ಹೋತಾರ. ಅಂಥವ್ರಿಗೆ ತಂದು ಜಾಯ್ಕ್ ಮಾಡಿದ್ರ ಅವರೇ ತಂದೆ ತಾಯಿ.
ಸಾಕ್, ಎಷ್ಟು ಹೇಳಿದಲ್ಲ ಇನ್ನು.
ಆ
ನೋಡ್ರಿ ಅಣ್ಣ, ಇದು ಯಾರಿಗೂ ಗೊತ್ತಾಗ್ಬ್ಯಾಡ್ದು ನೋಡ್ರಿ.
ಏ ಗೊತ್ತು ಮಾಡ್ಕೊಡಲ್ಲ ಯಾವನ.
ಹ್ಮ್.
ಷಡ್ಜಿನ್ ಕರ್ಕೊಂಡು ಹೋಗು.
ಏ ಅವನಿಗೆ ಕರ್ಕೊಂಡ್ ಹೋಗ್ತೀನಿ, ನೀನ್ ಗೋವಾಕ್ಕೆ ಹೋಲಕ್ ಹೋಗ್ಬೇಡ.
ಹ್ಞೂ, ಆಯ್ತು ಆಯ್ತು ಆಯ್ತು,
ಹೆಂಗಾದ್ರು ಮಗ ಅಂದ್ರ ಮಗನ ಜೊತೆ ಚಂದ ಮಾಡ್ಕೊಂತೀನ್ರಿ.
ಇರ್ತೀನಿ. ನಡಿ ನಡಿ ನಡಿ.
ಓ ಶೆಡ್ಜಿ ಕಪ್ಪಣ ಹೋದಂಗ ಕಾಣಿಸ್ತಾನ, ಅವ್ನಿಗೆ ಕರ್ಕೊಂಡ್ ಹೋಗ್ತೀನ, ನೀವು ಚಂದಾಗಿರಿ, ಬರ್ತೀನಿ ಗೀತಾವಕ್ಕ.
ಎಲ್ಲ ಆಯ್ತು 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 ಆಯ್ತು. ಹಾಂ ನಡಿ.
ಹಾ ಹಾ ಅಣ್ಣ.
ಮಗ ಒಳಗೋಗಿ ಆಹಾ ಪಿಕ್ಚರ್ ನೋಡಕತ್ತೇನ. ನಾವು ಅವ ಎಂಥದ್ದು ಐತದ ಆಹಾ ಪಿಕ್ಚರ್ ಅನ್ನೋದು ನೋಡೋಣಂತ ಬಾ.
ಹ್ಮ್, ನಡ್ರಿ.
ನಡಿ.